ಮಹಾನ್ ರಾಹುಲ್ ಗಾಂಧಿಯವರ ಕೃಪಾ ಕಟಾಕ್ಷಕ್ಕೆ ಇವತ್ತು ಮೂರು ಡಿಜಿಟ್ 800ಕ್ಕಿಂತ ಅತಿ ಹೆಚ್ಚು NDA ಸೀಟ್ಗಳನ್ನ ಇವತ್ತು ಬಹುಮಾನವಾಗಿ ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರು ಪಾಪ ವೋಟ್ ಚೋರಿ, ವೋಟ್ ಚೋರಿ ಅಂತ ಪಾಪ ಸುಮಾರು 6 ತಿಂಗಳಿಂದ ಬೊಬ್ಬೆ ಹೊಡ್ಕೊತಾ ಇದ್ದಾರೆ. ಇಡೀ ದೇಶದಲ್ಲಿ ಜನಕ್ಕೆ ಯಾರು ಚೋರು, ಎಷ್ಟು ವರ್ಷನ 40-50 ವರ್ಷದಿಂದ ಕಾಂಗ್ರೆಸ್ ಎಲ್ಲ ಏನೆಲ್ಲ ಮಾಡ್ಕೊಂಬಂದಿದೆ, ಅವರೆಲ್ಲ ಏನು ಚೋರಿ ಮಾಡಿದಿರ್ತಕ್ಕಂಥದ್ದನ್ನ SIR ಮಾಡಿ ವೋಟರ್ ಲಿಸ್ಟಲ್ಲಿ ಇರ್ತಕ್ಕಂಥ ಕಳ್ಳು ಓಟುಗಳನ್ನ ತೆಗೆಸ್ತಕ್ಕಂಥ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ರಾಹುಲ್ ಗಾಂಧಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಯಾಕಂದರೆ ಸುಮಾರು 60, 64, 65% ಮತ ಕೊಟ್ಟಿರ್ತಕ್ಕಂಥ ಹಿಸ್ಟ್ರಿ ಕ್ರಿಯೇಟ್ ಮಾಡಿರ್ತಕ್ಕಂಥ ಚುನಾವಣೆ ಇದಾಗಿದೆ. ಇದೆಲ್ಲ ಪೂರ್ತಿ ಇದು ಆಶೀರ್ವಾದ ಮಾಡಿರ್ತಕ್ಕಂಥ ಜನ ಇವತ್ತು ಕಳ್ಳು ಓಟುಗಳು ಯಾರು ಹಾಕ್ಬೇಕಾಗಿತ್ತು ಅವ್ರನ್ನೆಲ್ಲ ಮತಪಟ್ಟಿಯಿಂದ ಏನು SIR ಇಂದ ತೆಗೆದಿರ್ತಕ್ಕಂಥದ್ದು ಇವತ್ತು ವರದಾನ ಆಗಿದೆ. ಏನು ತಾನೇ ಗುಂಡಿ ತೋಡಿ ಗುಂಡಿಗೆ ರಾಹುಲ್ ಗಾಂಧಿಯವರು ಇವತ್ತು ಬಿದ್ದಿದ್ದಾರೆ. ರಾಹುಲ್ ಗಾಂಧಿಯವರಿಗೆ 4 ಸೀಟು 5 ಸೀಟಿಗೆ ಸೀಮಿತವಾಗಿ ಸಂತೋಷ ಪಟ್ಕೊಂಡು ದೇಶ ಬಿಟ್ಟು ಹೊರಗಡೆ ಇದ್ದಾರೆ ಪಾಪ. ದೇಶದಲ್ಲಿ ಇವತ್ತು BJP ಅಂತ ಹೇಳಿದ್ರೆ BJPಯ ನಾಯಕತ್ವದಿಂದ ತೋರಿಸಿಕೊಟ್ಟಿರ್ತಕ್ಕಂಥ ಬಿಹಾರದಲ್ಲಿರ್ತಕ್ಕಂಥ ಜನತೆಗೆ ಇವತ್ತು ಧನ್ಯವಾದಗಳನ್ನು ತಿಳಿಸ್ತೀವಿ. ಮುಂದಿನ ದಿನಗಳಲ್ಲಿ ಭಾರತ, ಇಡೀ ಭಾರತ ರಾಮರಾಜ್ಯ ಆಗತಕ್ಕಂಥದ್ದು ಇದು ಮುನ್ಸೂಚನೆ ಆಗಿದೆ. ಇದು ಕರ್ನಾಟಕದ ರಾಜಕಾರಣ ಮುನ್ಸೂಚನೆ ಕೂಡ ಹೌದು ಆಗಿದೆ. NDA ಒಂದು ಮುಂದಿನ ದಿನಗಳಲ್ಲಿ ಕರ್ನಾಟಕದ ಮತದಾನ ಕೂಡ ಇದೇ ರೀತಿ ಆಗುತ್ತೆ. ಇದಕ್ಕಿಂತ ಹೆಚ್ಚಾಗಿ ಇವತ್ತು NDAಗೆ ಮತ ಕೊಡ್ತಾರೆ. ಕಾಂಗ್ರೆಸ್ಸು ಮಕಡ ಮಲ್ಕೊಳ್ತಕ್ಕಂಥದ್ದು ಮುನ್ಸೂಚನೆ ಆಗಿದೆ. ಧನ್ಯವಾದಗಳನ್ನು ರಾಹುಲ್ ಗಾಂಧಿಗನ್ನ ಹೇಳ್ತೀವಿ. ಇದಕ್ಕೆ.
ಒಂದು ರಾಷ್ಟ್ರೀಯ ಪಕ್ಷ ಒಂದಂಗೆ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500 ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.